ಗ್ರಾಮೀಣ ಭಾಗದಲ್ಲಿ ಹೊಸದಾಗಿ ಕರ್ನಾಟಕ ಪಬ್ಲಿಕ್ ಶಾಲೆಗಳನ್ನು ಆರಂಭಿಸುವುದು ಹಾಗೂ ಬಿಬಿಎಂಪಿ ವ್ಯಾಪ್ತಿಯ ಶಾಲೆಗಳನ್ನು ಶಾಲಾ ಶಿಕ್ಷಣ ಹಾಗೂ ಸಾಕ್ಷರತಾ ಇಲಾಖೆಗೆ ಹಸ್ತಾಂತರಿಸುವ ಕುರಿತು ಉನ್ನತ ಮಟ್ಟದ ಸಭೆ ನಡೆಯಿತು. ಬೆಂಗಳೂರು ನಗರಾಭಿವೃದ್ಧಿ ಸಚಿವರೂ ಆಗಿರುವ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಶಾಲಾ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಸೇರಿದಂತೆ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಬಳಿಕ ಡಿಕೆ ಶಿವಕುಮಾರ್, ಸಾಮಾಜಿಕ ಹೊಣೆಗಾರಿಕೆ ನಿಧಿ ಸಿಎಸ್ಆರ್ ಅಡಿ ಸುಮಾರು 1,900 ಕೋಟಿ ರೂಪಾಯಿಗಳಷ್ಟು ಹಣ ಸಂಗ್ರಹವಾಗುವ ಸಾಧ್ಯತೆ ಇದೆ.
ಬೇಕಾದ್ರೆ ಎಲ್ಲ ಬೇಕು, ಏನ್ ಬೇಕು ಮಾಡ್ತಾರೆ. ಸಂದರ್ಭ ಬಂದು ಹೋದ್ರೆ ಲೋಕಲ್
ಇದನ್ನು ಪ್ರಾಥಮಿಕ ಶಿಕ್ಷಣಕ್ಕೆ ಬಳಕೆ ಮಾಡುವಂತೆ ಸಲಹೆ ನೀಡಲಾಗಿದೆ.
ಒಂದ್ ಎರಡು
ರಾಜ್ಯಾದ್ಯಂತ ಗ್ರಾಮ ಪಂಚಾಯಿತಿ ಮತ್ತು ಹೋಬಳಿ ಮಟ್ಟದಲ್ಲಿ ಮೊದಲ ಹಂತದಲ್ಲಿ 500 ಕರ್ನಾಟಕ ಪಬ್ಲಿಕ್ ಶಾಲೆಗಳನ್ನು ಆರಂಭಿಸಲು ಇಲಾಖೆ ಗುರುತಿಸಿದೆ.
ತೊಂದರೆ ಇಲ್ಲ. ಬಟ್ ಏನಂದ್ರೆ ಎಲ್ಲ ಫ್ರೀ ಮಕ್ಕಳಿಗೆಲ್ಲ ಫ್ರೀ ಇದೆ, ಏನ್ ತೊಂದರೆ ಇಲ್ಲ.
ಕಾರ್ಪೊರೇಟ್ ಸಂಸ್ಥೆಗಳು ಸಿಎಸ್ಆರ್ ನಿಧಿಯಲ್ಲಿ ಈ ಶಾಲೆಗಳನ್ನು ನಿರ್ಮಿಸಿಕೊಡಲು ಸಲಹೆ ನೀಡಲಾಗಿದೆ.
ಬಟ್ ಆಕರ್ಷಣೆ ಒಂದು ಮ್ಯಾಪ್ ಮಾಡಿ ಇಟ್ಟಿದ್ದೀರ.
ಅದೇ ರೀತಿ ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕರ ಕೊರತೆ ನೀಗಿಸಲು ಸಹಕರಿಸುವಂತೆ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಮನವಿ ಮಾಡಲಾಗಿದೆ ಎಂದರು.
ಒಂದು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ, ಅವ್ರದೇ ಜವಾಬ್ದಾರಿ ಸಂಸ್ಥೆಗಳು ಮಕ್ಕಳನ್ನ ಆಕರ್ಷಣೆ ಮಾಡಬೇಕು, ಒಳ್ಳೆ ಕ್ವಾಲಿಟಿ ಎಜುಕೇಶನ್ ಕೊಡಬೇಕು. ನೀವು ಹೇಳ್ತಾ ಇದ್ರಲ್ಲ, ಸರ್ಕಾರ ಅನುದಾನಿತ ಶಾಲೆ ಅಂತ ಅಂದ್ರೆ ಸರ್ಕಾರ ಸಂಬಳ ಕೊಡ್ತಾ ಇದೆ. ಆ ಸಂಬಳ ಕೊಡ್ತಾ ಇರ್ಬೇಕಾದ್ರೆ ಅವ್ರಿಗೆ ಅಕೌಂಟಬಿಲಿಟಿ ಇರ್ಬೇಕಲ್ಲ. ಸರ್ಕಾರ is every right to ask. ಅವ್ರು ಬರೀ ಮ್ಯಾನೇಜ್ಮೆಂಟ್ ನಡೆಸೋದಲ್ಲ, ಸರ್ಕಾರಕ್ಕೆ ಮಕ್ಕಳ ಬಗ್ಗೆ ನಮ್ಗೆ ಬಹಳ ಚಿಂತನೆ ಇದೆ. ಆ ದೃಷ್ಟಿಯಿಂದ ಅವರು ರೆಕ್ಟಿಫೈ ಮಾಡ್ತಾ ಇದ್ದಾರೆ.
ಏನಂದ್ರೆ ಮೈನರ್ ಮಿಸ್ಟೇಕ್ ಅಂಡ್ ನಾವು ಫಾರೆಸ್ಟ್ ಇಲಾಖೆ ಆದ್ರೆ ಇನ್ನು 405 ಆ ಶಾಲೆಗಳಿದೆ ಅದು ಖಂಡಿತವಾಗಿ ನಾವು ನಿರ್ಧಾರ ಈ ತರ ಮಾಡಲಿಲ್ಲ ಅಂದ್ರೆ ಮುಂದಿನ ವರ್ಷ ಮತ್ತೆ ಅಡ್ಮಿಷನ್ಸ್ ತಗೊಳ್ಬೋದು, ಮತ್ತೆ ಮಾಡ್ಬೋದು.
ಸಚಿವ ಮಧು ಬಂಗಾರಪ್ಪ, ರಾಜ್ಯದಲ್ಲಿ ನಿಯಮ ಉಲ್ಲಂಘನೆ ಮಾಡಿರುವ 1,600ಕ್ಕೂ ಹೆಚ್ಚು ಖಾಸಗಿ ಶಾಲೆಗಳನ್ನು ಗುರುತಿಸಲಾಗಿದೆ. ಅವುಗಳಲ್ಲಿ 1,100 ಶಾಲೆಗಳಲ್ಲಿ ಸಣ್ಣ ಪುಟ್ಟ ಲೋಪಗಳಿದ್ದರೆ 405 ಗಂಭೀರ ಪ್ರಮಾಣದ ದೋಷ ಹೊಂದಿವೆ.
ಮಧ್ಯ ಮಧ್ಯ ಕ್ಲೋಸ್ ಆಗ್ತಾರೆ ಅಂತ ಕ್ಲೋಸ್ ಮಾಡ್ತೀವಿ ಅಂತ ನೋಟಿಸ್ ಕೊಟ್ಟಿದ್ದೀವಿ, ಮುಂದೆ ಕ್ಲೋಸ್ ಮಾಡ್ತೀವಿ ಅಂತ.
ಅವುಗಳನ್ನು ಮುಂದುವರಿಸಿದರೆ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ತೊಂದರೆಯಾಗುವ ಸಾಧ್ಯತೆ ಇದ್ದು ಸರ್ಕಾರ ಕಠಿಣ ಕ್ರಮ ಕೈಗೊಂಡಿದೆ ಎಂದು ತಿಳಿಸಿದರು.
ಆ ತರ ತುಂಬಾ ನೋಟಿಸ್ ಕೊಟ್ಟಿದ್ದೀವಿ. ಆದ್ರೆ ಹಂಗ ಅಂದ ತಕ್ಷಣ ಕ್ಲೋಸ್ ಅಲ್ಲ, ಮುಂದಿನ ವರ್ಷಕ್ಕೆ ವಾರ್ಷಿಕ ಇದಕ್ಕೆ ಅವ್ರು ಸೆಟ್ ಮಾಡ್ತಾರೆ. ಅದು ಬಹಳ ಹುಷಾರಾಗಿ ನಾವು ತೀರ್ಮಾನ.